ಇದು ಘಟನೆ ನಡೆದಂತಹ ಸ್ಥಳದ ಚಿತ್ರಣ. Vikram Gowda Encounter ಆದಂತಹ ಸಂದರ್ಭದಲ್ಲಿ ಅಲ್ಲಿ ಏನೆಲ್ಲ ಆಯಿತು, ಗುಂಡಿನ ಚಕಮಕಿ ಹೇಗೆ ನಡೀತು ಅನ್ನೋದಕ್ಕೆ ಒಂದಷ್ಟು ಸಾಕ್ಷಿಗಳು ಕೂಡ ಇದೆ. ಮರಕ್ಕೆ ಸಿಕ್ಕಾಕೊಂಡಿರುವಂತಹ ಗುಂಡು. ಇನ್ನು ಮನೆ ಒಳಗಡೆಯ ಚಿತ್ರಣ ಹೇಗಿದೆ, ಅಲ್ಲಿ ಯಾವ ರೀತಿ ಗುಂಡಿನ ಚಕಮಕಿ ನಡೀತು ವಿಕ್ರಮ್ ಗೌಡನನ್ನ ವಶಕ್ಕೆ ಪಡೆಯೋ ನಿಟ್ಟಿನಲ್ಲಿ ಎನ್ಕೌಂಟರ್ ಆದಂತಹ ಸಂದರ್ಭದಲ್ಲಿ, ಸೊ ಒಳಗಿನ ಚಿತ್ರಣವನ್ನ ನಮ್ಮ ರಿಪೋರ್ಟರ್ ಶಶಿಧರ್ ವಿವರಿಸ್ತಾರೆ. ಬನ್ನಿ ನೋಡೋಣ.
ದಶಕಗಳ ಬಳಿಕ ಪಶ್ಚಿಮ ಘಟ್ಟದ ತಪ್ಪಲು ಉಡುಪಿ ಜಿಲ್ಲೆಯ ಕಬ್ಬಿನಾಲೆ ಪರಿಸರದಲ್ಲಿ ಮತ್ತೆ ಗುಂಡಿನ ಮೊರೆತ ಆಗಿರುವಂಥದ್ದು. ಏನು ವಿಕ್ರಮ್ ಗೌಡನ ಹತ್ಯೆ ಆಗಿದೆ, ಆ ಘಟನಾ ಸ್ಥಳಕ್ಕೆ ಮೂರು ದಿನಗಳ ನಂತರ ಮಾಧ್ಯಮಗಳಿಗೆ ಬರುವಂಥ ಅವಕಾಶ ಆಗಿದೆ. ನಾನೀಗ ಸ್ವತಃ ಏನು ಗ್ರೌಂಡ್ ಝೀರೋ ಅಂತಾರಲ್ಲ, ಆ ಘಟನೆ ನಡೆದ ಸ್ಥಳದಲ್ಲೇ ಇರುವಂಥದ್ದು. ಇದು ಜಯಂತ್ ಗೌಡ ಅನ್ನುವರ ಮನೆ. ಈ ಮನೆಯಲ್ಲಿ ಆತನನ್ನ ಬಲಿ ಪಡೆದಿರುವಂಥದ್ದು ಎ ಎನ್ ಎಫ್ ಪೊಲೀಸರು. ಸೊ ಹೇಗಿದ್ದಿರ್ಬೋದು ಆ ದಿನ ಅನ್ನೋದ್ರ ಬಗ್ಗೆ ಸ್ಪಷ್ಟ ಚಿತ್ರಣವನ್ನ ಯಾರೂ ನಮಗೆ ಕೊಡ್ತಾ ಇಲ್ಲ. ಆದರೆ ಈ ಮನೆಯಲ್ಲಿ ಈ ಒಂದು ಘಟನೆ ಆಗಿದೆ, ಒಂದು ದುರ್ಘಟನೆ ಆಗಿದೆ ಅನ್ನುವಂಥದ್ದು ಮಾತ್ರ ಸತ್ಯ ಅಂತ ಹೇಳ್ಬೋದು. ಇದು ಜಯಂತ್ ಗೌಡ ಅನ್ನುವರ ಮನೆ. ನಾವೇನು ಕಬ್ಬಿನಾಲೆಯಿಂದ ಒಂದು ಎಂಟು ಹತ್ತು ಕಿಲೋಮೀಟರ್ ಒಂದು ಗ ಬೆಟ್ಟದ ರೀತಿಯ ಪ್ರದೇಶವನ್ನು ದಾಟಿ ಬಂದಾಗ ಪೀತಬೈಲು ಅನ್ನುವಂಥ ಈ ಪರಿಸರ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ತುತ್ತ ತುದಿಯಲ್ಲಿ ಕೊಟ್ ಕೊನೆಯದಾಗಿ ಉಳಿದಿರುವಂತಹ ಮೂರು ಮನೆಗಳು, ಜಯಂತ್ ಗೌಡ ಅವರ ಮನೆ, ನಾರಾಯಣ ಗೌಡ ಅವರ ಮನೆ ಹಾಗೂ ಸುಧಾಕರ್ ಗೌಡ ಅಂತ ಪರಸ್ಪರ ಸಹೋದರರಾಗಿರುವಂಥ ಇವರ ಮನೆಯಲ್ಲಿ ಆಶ್ರಯ ಪಡೆಯುವುದಕ್ಕೆ ಬರ್ತಾನೋ ಅಥವಾ ಜೀನಿಸಿ ಪಡೆಯುವುದಕ್ಕೆ ಬರ್ತಾನೋ ಗೊತ್ತಿರಲಿಲ್ಲ. ಅಂತೂ ಖಚಿತವಾದ ಮಾಹಿತಿ ನಮಗೆ ಇತ್ತು ಅಂತ ಎನ್ ಎಫ್ ಪೊಲೀಸರು ಹೇಳ್ತಾರೆ. ಹಾಗೆ ಬಂದಂತಹ ಸಂದರ್ಭದಲ್ಲಿ ಈ ಮನೆಗೆ Vikram Gowda ಬಂದಿರುವಂಥದ್ದು. ಕ್ರೈಮ್ ಸೀನ್ ಏನಿದೆ ಅದನ್ನು ನಾವು ನೋಡ್ಬೋದು. ಈಗಲೂ ಕೂಡ ಹೆಚ್ಚಿನ ಯಾವುದೇ ಕುರುಹುಗಳನ್ನು ಬಿಟ್ಟಿಲ್ಲ, ಆದರೂ ಕೂಡ ಆಗ ಹಾಕಿರುವಂಥ ರಿಬ್ಬನ್ ಇರ್ಬೋದು, ಅದೆಲ್ಲವೂ ಇಲ್ಲೇ ಇದೆ. ಇಲ್ಲಿ ಬಂದಾಗ ನಮಗೆ ಅನೇಕ ಕುತೂಹಲಗಳು ಕಾಣ ಮೂಡುತ್ತೆ. ಒಂದು ಈ ಈ ತುಳಸಿ ಕಟ್ಟೆಯನ್ನು ನಾವು ನೋಡಿದರೆ ಅಲ್ಲಿ ಸಾಕಷ್ಟು ಮಣ್ಣನ್ನೆಲ್ಲ ಕೊರೆದು ಹಾಕಿಬಿಟ್ಟಿದ್ದಾರೆ. ಅಂದ್ರೆ ಅಲ್ಲೇನೋ ಸಾಕ್ಷಿ ಇತ್ತು ಈ ಘಟನೆಗೆ ಅನ್ನೋದು ಸ್ಪಷ್ಟ. ಎನ್ ಎಫ್ ಪೊಲೀಸರು ಇಲ್ಲಿ ಇರಬಹುದಾದ ಎಲ್ಲ ಸಾಕ್ಷಿಗಳನ್ನು ಮತ್ತು ಇಲ್ಲಿ ಇರಬಹುದಾದ ಎಲ್ಲ ಜನರನ್ನು ತೆರವು ಮಾಡಿದ ಬಳಿಕ ಮಾಧ್ಯಮಗಳಿಗೆ ಇಲ್ಲಿ ಬರುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಇಲ್ಲಿ ಗುಂಡು ತಗುಲಿರುವ ಯಾವುದೋ ಸಾಕ್ಷಿ ಇದ್ದಿರಬಹುದು ಅಂತ ಅನಿಸುತ್ತೆ ತುಳಸಿ ಕಟ್ಟೆಯನ್ನು ನೋಡಿದಾಗ. ಮತ್ತು ಬೇರೆ ಬೇರೆ ನಂಬರ್ಗಳನ್ನು ಕೊಟ್ಟಿದ್ರು. ನಾವು ಪೊಲೀಸ್ ಇಲಾಖೆಯೇ ರಿಲೀಸ್ ಮಾಡಿದ ಫೋಟೋವನ್ನು ನೋಡೋದಾದ್ರೆ ನಂಬರ್ ಒನ್ ಅಂತೇಳಿ ಒಂದು ಕಾಣುತ್ತೆ ನಮಗೆ ಅದರಲ್ಲಿ. ಅದು ಈ ಪ್ಲೇಸ್ ಪರ್ಟಿಕ್ಯುಲರ್ ಆಗಿ ಇದೇ ಜಾಗ. ನಮಗನಿಸೋದು ನಂಬರ್ ಒನ್ ಅಂದ್ರೆ ವಿಕ್ರಮ್ ಗೌಡನ ಶವ ಬಿದ್ದ ಜಾಗವೇ ಇರಬೇಕು ಅಂತ. ಸೊ ಜಿನಿಸಿ ಪಡೆಯುವುದಕ್ಕೆ ಆತ ಬಂದಿರುವಂತಹದ್ದು. ಬಂದಾಗ ಈ ಎಂಟ್ರೆನ್ಸ್ ಏನು ನಮ್ಗೆ ಕಾಣ್ತಾ ಇದೆ, ಈ ಎಂಟ್ರೆನ್ಸ್ ಅಲ್ಲಿ ಅವ ಬಂದು ನಿಂತಾಗ ಒಳಗೆ ಅವಿತುಕೊಳ್ತವ್ರು, ಈ ಮನೆಯ ಒಳಗೆ ಅವಿತುಕೊಳ್ತಂತಹ ಎನ್ ಎಫ್ ಪೊಲೀಸರು ಆತನ ಮೇಲೆ ಗುಂಡಿನ ಸುರಿಮಳೆಯನ್ನೇ ಗೈದಿರಬಹುದು ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ನಮಗೆ. ಸೊ ನಾವಿಲ್ಲಿ ಒಳಗೆ ಬಂದು ನೋಡಿದಾಗಲೂ ಕೂಡ ಕೆಲವೊಂದು ನಂಬರ್ಗಳನ್ನು ಹಾಕಿದ್ದಾರೆ ನೋಡಿ ಇಲ್ಲಿ, eleven B, eleven C, eleven D, eleven N ಈ ಥರ ಕೋಡ್ ವರ್ಡ್ಗಳು ಈಗಲೂ ಕಾಣ್ತಾ ಇದೆ. ಇದನ್ನು ಹೊರತುಪಡಿಸಿದರೆ ಈ ಘಟನೆಗೆ ಸಂಬಂಧಪಟ್ಟ ಯಾವುದೇ ಚಿತ್ರಣಗಳು ಸಿಕ್ಕುವ ರೀತಿ ನಮಗಿಲ್ಲ. ಇನ್ನು ಈ ಮನೆಯ ಅಡುಗೆ ಮನೆಗೆ ನಾವು ಬಂದಿದ್ದೇವೆ. ಯಾರೂ ಮನೆಯಲ್ಲಿಲ್ಲ. ನಾವು ನೇರವಾಗಿ ಬಂದು ಇದನ್ನು ತೋರಿಸುವ ಅನಿವಾರ್ಯತೆ, ಯಾಕಂದರೆ ಘಟನೆ ಏನು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಒಂದು ಕುತೂಹಲ ಇರುವುದರಿಂದ ಸಹಜವಾಗಿಯೇ ಇಲ್ಲಿ ಬರಬೇಕಾಗತ್ತೆ. ಒಂದಿಷ್ಟು ಮನೆಗೆ ಬೇಕಾದ ರೇಷನ್ ಗೀಷನ್ ಇಟ್ಕೊಂಡಿದ್ದಾರೆ, ಅದು ಬಿಟ್ಟರೆ ಏನೂ ಇಲ್ಲ. ಒಂದು ಪುಟ್ಟ ಮನೆ. ಇಲ್ಲೂ ಕೂಡ ನಾವು ನೋಡ್ಬೋದು fourteen C, fourteen B, fourteen A, fifteen A ಅಂತೇಳಿ ಎಲ್ಲ ಬರೆದಿರುವಂಥದ್ದು, ಮಾರ್ಕ್ ಮಾಡಿರುವಂಥದ್ದು. ಇದು ಆ ಘಟನೆಯ ಸಂದರ್ಭದಲ್ಲಿ ಇರಬಹುದಾದ ಕೆಲವೊಂದು ವಸ್ತುಗಳ ಗುರುತಿಸುವಿಕೆಗೆ ಮಾಡಿರುವಂತಹ ಮಾರ್ಕ್ ಇರಬಹುದು ಅಂತ. ಸೊ ಇದಿಷ್ಟು ಇಲ್ಲಿ ನಮಗೆ ಕಾಣುವ ಸಾಕ್ಷಿಗಳು, ಕುರುಹುಗಳು ಇತ್ಯಾದಿ ಇವೆಲ್ಲವನ್ನ ಸಂಗ್ರಹಿಸಿಕೊಂಡಿದ್ದಾರೆ. ಬೆಂಗಳೂರಿನಿಂದ ನಿನ್ನೆ ತಾನೇ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ನವರು ಬಂದು ಅವರು ಒಂದಿಷ್ಟು ಸಾಕ್ಷ್ಯ ಸಂಗ್ರಹ ಮಾಡಿಕೊಂಡು ಹೋದ ನಂತರದಲ್ಲಿ ಬೇಕಾದ ಎಲ್ಲ ದಾಖಲೆಗಳನ್ನು ಸಂಪೂರ್ಣ ಮಾಡಿಕೊಂಡ ಬಳಿಕ ಇದೀಗ ನಾವಿಲ್ಲಿ ಬರುವುದಕ್ಕೆ ಸಾಧ್ಯ ಆಗಿದೆ ಅನ್ನುವಂಥದ್ದು. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಕರ್ ಎಳ್ಕೊಂಡು ಹೋದರು. ನಾವು ಸಹ ಟೇಷನ್ನಿಗೆ. ಇನ್ನು ಅಲ್ಲಿ ಏನು ಮಾಡ್ತಾರೆ ಏನೋ ಅಂತ ನನಗೆ ಒಂಥರ ಭಯ ಆಗ್ತಿದೆ.
ಹ್ಞೂ, ಯಾಕೆ ಎಂತ ಹೇಳಿದರು?
ಯಾಕೆ ಹೇಳಿ ಎಂತ ಹೇಳಿದರು?
ಎಂತ ಹೇಳಿದರು ಅವರು?
ಅವರು ಏನು ಹೇಳಲಿಲ್ಲ. ಬಂದು ನಿಮ್ಮ ಮನೆಯಲ್ಲಿ ಏನಾದ ಇಂಥದ್ದೆಲ್ಲ ಆಗಿದೆ ಅಂತೆ ಅಂತ ಹೇಳ್ಕೊಂಡು ಎಳ್ಕೊಂಡು ಹೋದರು. ನಮಗೆ ಗೊತ್ತಿಲ್ಲ, ನಾವು ನೋಡಲಿಲ್ಲ, ನಮಗೆ ಗೊತ್ತಿಲ್ಲ ಏನಾಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರೇ ಬಂದು ಹಿಡ್ದು ಹಾಗೆ ಎಳ್ಕೊಂಡು ಹೋಗಿದ್ದರು.
ಎಂತ ಅವ್ರದ್ದು ಊಟವಾಗಿರಲಿಲ್ವಾ?
ಊಟನೂ ಆಗಿರಲಿಲ್ಲ, ಹಾಗೆ ಬರೀ ಹೊಟ್ಟೆಯಲ್ಲೇ ಹೋಗಿದ್ದಾರೆ.
ಹ್ಞೂ ಹ್ಞೂ
ಈಗ ಅವರು ಅವರಿಗೆ ಅಲ್ಲಿ ಊಟ ಇನ್ನು ಮನೆಗೆ ಯಾವಾಗ ಬ ಇವತ್ತು ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ ಗೊತ್ತಿಲ್ಲ. ಅಷ್ಟು ತನಕ ಊಟನೇ ಇಲ್ಲ ಅಂತ.
ಅಲ್ಲಿ ಮೊನ್ನೆ ಘಟನೆ ಆಗುವಾಗ ಏನೇನಾಯ್ತು? ನೀವು ಇದ್ರಾ ಅವತ್ತು?
ನಾವು ಇರಲಿಲ್ಲ.
ಹಾಂ.
ನಾವು ಇಲ್ಲಿ ಮಗುಗೆ ಕೈ ನೋವಾಗಿತ್ತಾ, ಮರದಿಂದ ಬಿದ್ದು ಪೆಟ್ಟಾಗಿತ್ತಲ್ಲ, ನಾವು ಇಲ್ಲೇ ಬಂದು ಇಲ್ಲಿದ್ವಾ.
ಹ್ಞೂ ಹಾಂ. ಹ್ಞೂ.
ಅಷ್ಟೊತ್ತಿಗೆ ಅಲ್ಲೇ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.